ವಿಕಸಿತ್ ಭಾರತ್ ಶಿಕ್ಷಾ ಅಧಿಷ್ಠಾನ ಮಸೂದೆ 2025 ಸೋಮವಾರ ಲೋಕಸಭೆಯಲ್ಲಿ ಮಂಡಿಸಲಾಗಿದೆ. ಇದು ಉನ್ನತ ಶಿಕ್ಷಣದ ಮೇಲಿನ ಸಂಪೂರ್ಣ ನಿಯಂತ್ರಣ, ಪರಿಶೀಲನೆ, ನೀತಿ ನಿರ್ಧಾರಗಳ ಸಂಪೂರ್ಣ ಅಧಿಕಾರವನ್ನು ಕೇಂದ್ರ ಸರ್ಕಾರಕ್ಕೆ ನೀಡುತ್ತೆ. ಅರ್ಥಾತ್ ಉನ್ನತ ಶಿಕ್ಷಣವನ್ನ ಕೇಂದ್ರ ಸರ್ಕಾರ ಅತಿಕ್ರಮಿಸಿಕೊಳ್ಳುವಂತೆ ಮಾಡುತ್ತೆ. ವಿಪಕ್ಷಗಳು ಮಸೂದೆಯನ್ನ ವಿರೋಧಿಸಿ ಗಂಭೀರ ಆಕ್ಷೇಪ ಮತ್ತು ಪ್ರಶ್ನೆಗಳನ್ನು ಎತ್ತಿದಾವೆ. ಇದರ ಪರಿಣಾಮವಾಗಿ ಅಂತಿಮವಾಗಿ ಮಸೂದೆಯನ್ನ ಜಂಟಿ ಸಂಸದೀಯ ಸಮಿತಿಯ ಪರಿಶೀಲನೆಗೆ ನೀಡಲಾಗಿದೆ. ಪ್ರಸ್ತಾವಿತ ಮಸೂದೆಯ ಮೂಲಕ ಶಿಕ್ಷಣ ಕ್ಷೇತ್ರವನ್ನ ಸಂಪೂರ್ಣವಾಗಿ ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳೋದಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ರಾಜ್ಯ ಸರ್ಕಾರಗಳ ಅಧಿಕಾರವನ್ನ ಮೊಟಕುಗೊಳಿಸುತ್ತೆ ಅಂತ ವಿಪಕ್ಷಗಳು ಆರೋಪ ಮಾಡಿದಾವೆ. ಇಷ್ಟು ಮಾತ್ರ ಅಲ್ಲ, ಮಸೂದೆಗೆ ಹಿಂದಿ ಭಾಷೆಯ ಹೆಸರನ್ನು ಕೂಡ ಖಂಡಿಸಿದಾವೆ. ಪ್ರಸ್ತುತ ಉನ್ನತ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ದೇಶದಲ್ಲಿ 3 ವಿಶ್ವವಿದ್ಯಾಲಯದ ಅನುದಾನ ಆಯೋಗ ಕಾಯ್ದೆ 1956, ಅಖಿಲ ಭಾರತ ತಾಂತ್ರಿಕ ಶಿಕ್ಷಣ ಮಂಡಳಿ ಕಾಯ್ದೆ 1987 ಹಾಗೂ ರಾಷ್ಟ್ರೀಯ ಶಿಕ್ಷಕರ ಶಿಕ್ಷಣ ಮಂಡಳಿ ಕಾಯ್ದೆ 1993 ಕಾಯ್ದೆಗಳಿದ್ದಾವೆ. ಈ ಕಾಯ್ದೆಗಳ ಅಡಿಯಲ್ಲಿ ಭಾರತದಲ್ಲಿನ ವಿಶ್ವವಿದ್ಯಾಲಯಗಳು ಮತ್ತು ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ನಿಯಂತ್ರಣ, ಮಾನ್ಯತೆ ಹಾಗೂ ಶೈಕ್ಷಣಿಕ ಮಾನದಂಡಗಳನ್ನು ನೀಡೋದಕ್ಕೆ 3 ಸಂಸ್ಥೆಗಳು ಕಾರ್ಯನಿರ್ವಹಿಸ್ತವೆ. ಈಗ ಪ್ರಸ್ತಾಪಿಸಲಾಗಿರೋ ಈ ಮಸೂದೆ ಮೇಲಿನ 3 ಕಾಯ್ದೆಗಳು ಮತ್ತು ಅವುಗಳ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರೋ 3 ಸಂಸ್ಥೆಗಳನ್ನ ರದ್ದುಗೊಳಿಸೋದಕ್ಕೆ ಸೂಚಿಸುತ್ತೆ. ಮಸೂದೆ ಉನ್ನತ ಶಿಕ್ಷಣದ ಎಲ್ಲವನ್ನು ಕೇಂದ್ರದ ನಿಯಂತ್ರಣಕ್ಕೆ ನೀಡೋ ವಿಕಸಿತ್ ಭಾರತ್ ಶಿಕ್ಷಾ ಅಧಿಷ್ಠಾನ ಅನ್ನೋ ಉನ್ನತ ಸಂಸ್ಥೆಯನ್ನ ಸ್ಥಾಪಿಸೋದಕ್ಕೆ ಪ್ರಸ್ತಾಪಿಸಿದೆ. ಈ ಅಧಿಷ್ಠಾನ ವಿಕಸಿತ್ ಭಾರತ್ ಶಿಕ್ಷಾ ವಿನಿಯಮನ್ ಪರಿಷತ್, ಹಾಗೇನೆ ವಿಕಸಿತ್ ಭಾರತ್ ಶಿಕ್ಷಾ ಗುಣಮಟ್ಟ ಪರಿಷತ್ ಹಾಗೂ ವಿಕಸಿತ್ ಭಾರತ್ ಶಿಕ್ಷಾ ಮನಕ್ ಪರಿಷತ್ ಇವುಗಳನ್ನು ಒಳಗೊಂಡಿರುತ್ತೆ. ಮಸೂದೆಯ ಉದ್ದೇಶಗಳು ಮತ್ತು ಕಾರಣಗಳ ಕುರಿತ ಸರ್ಕಾರ ವಿವರಣೆಯ ಪ್ರಕಾರ 2020ರ ರಾಷ್ಟ್ರೀಯ ಶಿಕ್ಷಣ ನೀತಿಗೆ ಅನುಗುಣವಾಗಿ 21ನೇ ಶತಮಾನದ ಶಿಕ್ಷಣದ ಮಹತ್ವಾಕಾಂಕ್ಷೆಯ ಗುರಿಗಳನ್ನು ಸಾಧಿಸೋದಕ್ಕೆ ಹೊಸ ವ್ಯವಸ್ಥೆಯನ್ನ ರಚಿಸಲಾಗುತ್ತೆ. ಶಿಕ್ಷಣ ವ್ಯವಸ್ಥೆಯ ನಿಯಂತ್ರಣ ಮತ್ತು ಆಡಳಿತ ಸೇರಿದಂತೆ ಶಿಕ್ಷಣ ರಚನೆಯ ಎಲ್ಲ ಅಂಶಗಳನ್ನು ಪರಿಷ್ಕರಿಸೋದು ಮತ್ತು ಮರುರೂಪಿಸೋದು ಮಸೂದೆಯ ಉದ್ದೇಶ ಆಗಿದೆ. 2020ರ NEP ಅಡಿಯಲ್ಲಿ ಉನ್ನತ ಶಿಕ್ಷಣ ವಲಯವನ್ನ ಪುನರ್ರೂಪಿಸೋದಕ್ಕೆ, ಶಿಕ್ಷಣ ಕ್ಷೇತ್ರ ಅಭಿವೃದ್ಧಿ ಹೊಂದೋದಕ್ಕೆ ಅನುವು ಮಾಡಿಕೊಡೋದಕ್ಕೆ ನಿಯಂತ್ರಕ ವ್ಯವಸ್ಥೆಯ ಸಂಪೂರ್ಣ ಕೂಲಂಕುಷ ಪರಿಶೀಲನೆಯ ಅಗತ್ಯ ಇದೆ. ಇದೆಲ್ಲವನ್ನ ಪರಿಗಣಿಸಿ ಹೊಸ ಶಾಸನವನ್ನ ತರಲಾಗ್ತಾ ಇದೆ ಅಂತ ಮಸೂದೆಯ ವಿವರಣೆಗಳು ಹೇಳುತ್ತೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
NEP 2020 ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಸಮಗ್ರತೆ, ಪಾರದರ್ಶಕತೆ ಹಾಗೂ ಸಂಪನ್ಮೂಲ ದಕ್ಷತೆಯನ್ನ ಲೆಕ್ಕ ಪರಿಶೋಧನೆ ಮತ್ತು ಸಾರ್ವಜನಿಕ ಬಹಿರಂಗಪಡಿಸುವಿಕೆ ಮೂಲಕ ಖಾತ್ರಿಪಡಿಸೋದಕ್ಕೆ ಹಗುರವಾದ ಆದರೆ ಬಿಗಿಯಾದ ನಿಯಂತ್ರಕ ಚೌಕಟ್ಟನ್ನು ರೂಪಿಸುತ್ತೆ. ಜೊತೆಗೆ ಸ್ವಾಯತ್ತತೆ, ಉತ್ತಮ ಆಡಳಿತ ಮತ್ತು ಸಬಲೀಕರಣದ ಮೂಲಕ ನಾವೀನ್ಯತೆ ಮತ್ತು ಪಠ್ಯೇತರ ವಿಷಯಗಳನ್ನು ಪ್ರೋತ್ಸಾಹಿಸುತ್ತೆ ಅಂತ ಸರ್ಕಾರದ ವಿವರಣೆ ವಾದಿಸಿದೆ. ಮಸೂದೆ ಹೇಳುವಂತೆ ಉನ್ನತ ಶಿಕ್ಷಣ ವ್ಯವಸ್ಥೆಯ ಸರ್ವೋಚ್ಚ ಛತ್ರಿ ಸಂಸ್ಥೆಯಾದ ವೀಕ್ಷಿತ್ ಭಾರತ್ ಶಿಕ್ಷಾ ಅಧಿಷ್ಠಾನ ಒಬ್ಬ ಅಧ್ಯಕ್ಷರು ಮತ್ತು ಇತರ 12 ಸದಸ್ಯರನ್ನ ಒಳಗೊಂಡಿರುತ್ತೆ. ಅವರೆಲ್ಲರನ್ನ ಭಾರತದ ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ. 3 ಮಂಡಳಿಗಳು ತಲಾ ಓರ್ವ ಅಧ್ಯಕ್ಷರು ಮತ್ತು 14 ಸದಸ್ಯರನ್ನ ಹೊಂದಿರುತ್ತೆ. ಅಧ್ಯಕ್ಷರು ಮತ್ತು ಮಂಡಳಿಗಳ ಸದಸ್ಯರನ್ನ ಕೇಂದ್ರ ಸರ್ಕಾರದ ಆಯ್ಕೆ ಸಮಿತಿಯ ಶಿಫಾರಸ್ಸಿನ ಮೇರೆಗೆ ರಾಷ್ಟ್ರಪತಿಗಳು ನೇಮಿಸ್ತಾರೆ. ಈ ಮಸೂದೆಯ ಸೆಕ್ಷನ್ 45 ಮತ್ತು 47ರ ಅಡಿಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಅತ್ಯಧಿಕ ಅಧಿಕಾರವನ್ನ ನೀಡಲಾಗಿದೆ. ಶಿಕ್ಷಣ ನೀತಿಯ ಹಲವು ಮಾನದಂಡಗಳ ಆಧಾರದಲ್ಲಿ ಹೊಸ ಮಂಡಳಿಗಳು ಕೇಂದ್ರ ಸರ್ಕಾರದಿಂದ ನೀಡಲಾಗುವ ನಿರ್ದೇಶನಗಳಿಗೆ ಬದ್ಧವಾಗಿ ಕಾರ್ಯನಿರ್ವಹಿಸಬೇಕು, ಸರ್ಕಾರದ ಷರತ್ತುಗಳನ್ನು ಪಾಲಿಸಬೇಕು. ಕೇಂದ್ರ ಸರ್ಕಾರ ಮತ್ತು ಹೊಸ ಕಾಯಿದೆಯಡಿಯಲ್ಲಿ ರಚಿಸಲಾಗಿರೋ ಯಾವುದೇ ಸಂಸ್ಥೆಗಳ ನಡುವೆ ಭಿನ್ನಾಭಿಪ್ರಾಯ ಏನಾದರೂ ಉಂಟಾದರೆ ಕೇಂದ್ರ ಸರ್ಕಾರದ ನಿರ್ಧಾರನೇ ಅಂತಿಮ ಆಗಿರುತ್ತೆ. ಅಧಿಷ್ಠಾನ ಅಥವಾ ಮಂಡಳಿಗಳು ಯಾವ ಕಾರ್ಯವನ್ನ ನಿರ್ವಹಿಸಬೇಕು ಅನ್ನೋದನ್ನ ಕೇಂದ್ರ ಸರ್ಕಾರ ನಿರ್ಧಾರ ಮಾಡುತ್ತೆ. ಸರ್ಕಾರ ನಿರ್ಧರಿಸೋ ಯಾವುದೇ ಇತರ ಕಾರ್ಯಗಳನ್ನ ಮಂಡಳಿಗಳು ಪಾಲಿಸಬೇಕು ಅಂತ ಮಸೂದೆ ವಿವರಿಸುತ್ತೆ. ಇದಲ್ಲದೆ ಪ್ರಸ್ತಾವಿತ ಶಾಸನದ ಅಡಿಯಲ್ಲಿ ಸ್ಥಾಪಿಸಲಾಗುವ ಮಂಡಳಿಗಳು ಮತ್ತು ಅಧಿಷ್ಠಾನವನ್ನ ರದ್ದುಗೊಳಿಸೋ ಅಧಿಕಾರ ಕೇಂದ್ರ ಸರ್ಕಾರಕ್ಕಿರುತ್ತೆ. ಮಸೂದೆಯ ಸೆಕ್ಷನ್ 47ರಲ್ಲಿ ಕೇಂದ್ರ ಸರ್ಕಾರದ ನಿರ್ದೇಶನಗಳನ್ನು ಪಾಲಿಸುವಲ್ಲಿ ಯಾವುದೇ ಸಂಸ್ಥೆಗಳು ವಿಫಲ ಆಗಿದೆ ಅಂತ ಯಾವುದೇ ಸಮಯದಲ್ಲಿ ಕೇಂದ್ರ ಸರ್ಕಾರ ಅಭಿಪ್ರಾಯ ಏನಾದರೂ ಪಟ್ಟರೆ ಅಧಿಷ್ಠಾನ ಅಥವಾ ಮಂಡಳಿಗಳನ್ನು ಸರ್ಕಾರ ರದ್ದುಗೊಳಿಸಬಹುದು ಅಂತ ಹೇಳಲಾಗಿದೆ. ಅಂತಹ ರದ್ದುಗೊಳಿಸುವಿಕೆಯ ಸಂದರ್ಭಗಳಲ್ಲಿ ಅಧಿಷ್ಠಾನ ಅಥವಾ ಮಂಡಳಿಗಳ ಅಧ್ಯಕ್ಷರು ಮತ್ತು ಇತರ ಸದಸ್ಯರು ತಮ್ಮ ಕಚೇರಿಗಳನ್ನು ಖಾಲಿ ಮಾಡಬೇಕು. ಸಂಸ್ಥೆಯ ಪುನರ್ರಚನೆ ಆಗುವವರೆಗೆ ಈ ಅಧಿಷ್ಠಾನ ಮತ್ತು ಮಂಡಳಿಗಳ ಕಾರ್ಯಗಳನ್ನು ಕೇಂದ್ರ ಸರ್ಕಾರನೇ ನಿರ್ವಹಿಸುತ್ತೆ ಅಂತ ಮಸೂದೆ ಹೇಳುತ್ತೆ. ಅಧಿಷ್ಠಾನ ಕೇಂದ್ರ ಸರ್ಕಾರದಿಂದ ಹಣವನ್ನು ಪಡೆಯುತ್ತೆ, ತನ್ನದೇ ಆದ ನಿಧಿಯನ್ನ ಹೊಂದಿರುತ್ತೆ. ಇದನ್ನ ವೀಕ್ಷಿತ್ ಭಾರತ್ ಶಿಕ್ಷಾ ಅಧಿಷ್ಠಾನ ನಿಧಿ ಅಂತ ಕರೆಯಲಾಗುತ್ತೆ. ವೀಕ್ಷಿತ್ ಭಾರತ್ ಶಿಕ್ಷಾ ಅಧಿಷ್ಠಾನ ನಿಧಿಗೆ ಕೇಂದ್ರ ಸರ್ಕಾರದಿಂದ ಕಾಲ ಕಾಲಕ್ಕೆ ನೀಡಬಹುದಾದ ಎಲ್ಲ ರೀತಿಯ ಹಣ, ಅಧಿಷ್ಠಾನ ಮತ್ತು ಮಂಡಳಿಗಳ ಎಲ್ಲ ರಶೀದಿಗಳನ್ನು ನಿಧಿಗೆ ವರ್ಗಾಯಿಸುತ್ತೆ. ಅಧಿಷ್ಠಾನ ಮತ್ತು ಮಂಡಳಿಗಳ ಎಲ್ಲ ಪಾವತಿಗಳನ್ನು ಆ ನಿಧಿಯಿಂದ ಮಾಡಲಾಗುತ್ತೆ ಅಂತ ಮಸೂದೆ ಹೇಳುತ್ತೆ. ಉನ್ನತ ಶಿಕ್ಷಣ ವ್ಯವಸ್ಥೆಯ ವಿಸ್ತರಣೆಗೆ ಈ ಎಲ್ಲ ನೀತಿ ನಿಯಮಗಳು ಅಗತ್ಯ. ದೇಶದಲ್ಲಿ ಉನ್ನತ ಶಿಕ್ಷಣ ಸಂಸ್ಥೆಗಳಿಗೆ ಸರಳೀಕೃತ ನಿಯಂತ್ರಕ ವ್ಯವಸ್ಥೆಯನ್ನ ಬಲವಾಗಿ ಒದಗಿಸುವ ಅವಶ್ಯಕತೆ ಇದೆ ಅಂತ ಮಸೂದೆ ಹೇಳ್ಕೊಂಡಿದೆ. ಆದಾಗ್ಯೂ ಕೂಡ ಮಸೂದೆಯನ್ನ ಪರಿಚಯಿಸಿದ ಹಂತದಲ್ಲಿನೇ ವಿರೋಧ ಮಾಡಲಾಯಿತು. ಶಿಕ್ಷಣ ವ್ಯವಸ್ಥೆಯ ಮೇಲೆ ಕೇಂದ್ರ ಸರ್ಕಾರದ ಅತಿಯಾದ ಅಧಿಕಾರ ಕೇಂದ್ರೀಕರಣ ರಾಜ್ಯ ಸರ್ಕಾರಗಳು ಮತ್ತು ಒಕ್ಕೂಟದ ತತ್ವಗಳನ್ನು ದುರ್ಬಲಗೊಳಿಸುತ್ತೆ ಅಂತ ವಿಪಕ್ಷಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದಾವೆ. ಜೊತೆಗೆ ಹಿಂದಿಯಲ್ಲಿ ಮಸೂದೆಗೆ ನಾಮಕರಣ ಮಾಡಿರೋದಕ್ಕೂ ಆಕ್ಷೇಪಗಳು ಕೂಡ ವ್ಯಕ್ತ ಆದವು. ವ್ಯಾಪಕ ಆಕ್ರೋಶ ಆಕ್ಷೇಪಗಳಿಂದಾಗಿ ಮಸೂದೆಯನ್ನ ಜಂಟಿ ಸಂಸದೀಯ ಸಮಿತಿಯ ಪರಿಶೀಲನೆಗೆ ಕಳಿಸಿರೋದಾಗಿ ಕೇಂದ್ರ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಅವರು ಹೇಳಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.